ಇದು ಕತಿ ಅಲ್ಲ ಜೀವನ. ಇದು ಒಟ್ಟು ಮುಗು ವ್ಯಾಪಾರವಲ್ಲ ಮರ, ಒಟ್ಟು ಮಂಡಿ ಬಿಸಿ ಶುರು ಆಯ್ತು ಒಯ್ಲತೆಗೆ. ಎಂತ ಕಡೆ ನಿಂಗೆ ಆನುಮ್ನಿ ಮಂಡಿ ಬಿಸಿ ಹೇಳಂದಳಿ ಕೆಂಚಿದ್ರೆ ಹೇಳ್ತಾ ಕೇಳಿ ಮರ. ನಾನೇ ನಿಮ್ಮ ಊರ್ ಮನೆ ಗಂಡ್ Sharath Kundapura. ನಮ್ದು ಬಾಡಿಗೆ ಮನೆ ಚೇಂಜ್ ಮಾಡ್ಕೊಂಡ್ ಹೇಳಿ ಬೇರೆ ಮನೆ ಹುಡುಕ್ತಿತ್ ಮರ. ಈ ಹುಡುಕು ವ್ಯಾಪಾರದೊಳಗೆ ಒಂದೊಂದ್ ಆದಲ್ಲ ಮರ. ಇವತ್ತು ಒಬ್ರು ಲೊಕೇಶನ್ ಕಳ್ಸಿಕೊಟ್ಟಿರ್ ಕಾಣಿ, ಆ ಬಿಲ್ಡಿಂಗ್ ಕಾಮ್ಕೊ ಹೋದಿತ್ ನಾವು. ಅದಕ್ಕೂ ಮೊದ್ಲೇ ಇದ್ರ ಹಿಂದ ಆದ ಕತಿ ಎಲ್ಲ ನಿಮ್ಗೆ ಹೇಳ್ಕೆ ಮರ್ರೆ. ಫಸ್ಟಿನ ದಿನ ಫುಲ್ ಜೋಶಾಗಿ ಎರಡ್ ಮೂರ್ ಮನೆ ಲೊಕೇಶನ್ ತಗೊಂಡ್ ಹೋಯ್ತೆ. ಒಂದ್ ಮನೆನೂ ಇಷ್ಟ ಇಲ್ಲ ಮರ್ರೆ. ಕಡಿಕ್ ಒಂದ್ ಮನೆ ಇಷ್ಟ ಆಯ್ತು ಮರೆ. ಬಿಲ್ಡಿಂಗ್ ಎಲ್ಲ ಲೈಕ್ ಇತ್ತು, ಓನರ್ ಬಾರಿ ಗನರ್ ಮರೆ. ನಾವು ನಾನ್ ವೆಜ್ ತಿನ್ನೋರಿಗೆ ಕೊಡುದಿಲ್ಲ, ನಾವು ವೆಜ್ ಅಂದ್ರ. ನಾನು ಹೇಳ್ದೆ ನಾ ಬೆಂಗಳೂರು ಬೇಕಾರ್ ಬಿಡ್ತೆ, ನಾ ನಾನ್ ವೆಜ್ ಬಿಡುದಿಲ್ಲ ಅಂದೆ ಕಾಣಿ. ಅಲ್ಲಿ ಮುಗೀತಾ. ಇನ್ನೊಂದ್ ದಿನ ಬಂತ್ ಕಾಣಿ. ಇನ್ನೊಂದ್ ದಿನ ಏಳಿನ ಕಳಿಕಂಡು ಇನ್ನೊಂದ್ ಏರಿಯಾಗ ಬಂದೆ ಮರೆ ಕಾಂಬುಕ್ಕೆ. ಇದು ಮನಿ ಗಿನಿ ಏರಿಯಾ ಎಲ್ಲ ಇಷ್ಟ ಆದ್ ಹೌದು ಮಾರ್ರೆ. ಕಡಿ ಕಣ್ರಿ ಅಂತದ ಜಲರಾಶಿಯೇ ಪ್ರಾಬ್ಲಮ್ ಅಂಬ್ರ ಮಾರಾಯ. ಇಲ್ಲಿ ನೀರಿಂದೇ ದಡ್ರಗಳಿ ಅಂಬ್ರ. ನೀರ್ ಇಲ್ದಿರ್ ನಾನು ಉಂಬುಕು ತಿಂಬುಕು ಮೀಯುಕು ತೊಳುಕ್ ಎಂತ ಮಾಡುದು ಅಂತ ಮಂಡಿ ಬಿಸಿ ಶುರು ಆಯ್ತು ಮಾರೆ. ಈ ಮಂಡಿ ಬಿಸಿ ಕಮ್ಮಿ ಏಕರ್ ಹೊಟ್ಟಿಗೆ ಎಂತರು ಹಿಟ್ಟು ಬೀಳಿಕೆ ಅಂದಳಿಕೆ ಒಂದ್ ಕೆಫೆ ಕರ್ಕ ಬಂದೆ ಮರೆ. ಕೆಫೆಗೆ ಬಂದನೆ ಒಂದ್ ನಾಲ್ಕು ಬೋಂಡ ತಕೊಂಡ್ ಹಸಿರು ಕಲರ್ ಬಜ್ಜಿಗೆ ಹಕ್ಸ್ಕೊಂಡ್ ಹಕ್ಸ್ಕೊಂಡ್ ತಿಂದೆ ಮರೆ. ತಿಂದನೆ ಒಂಚೂರು ಸಮಾಧಾನ ಆಯ್ತು ಕಾಣಿ. ಮತ್ತೊಂದ್ ದಿನ ಮತ್ತೆತ್ತೆ ಇನ್ನೊಂದ್ ಬದಿ ಮನೆ ಇತ್ತಂಬ್ರ, ಇದು ಹೆಂಗಿತ್ತ ಕಾಮ ಅಂದಳಿಕೆಲ್ಲ ಎತ್ತೆ. ನಮಗ್ ಒಟ್ಟು ಈ ಮನೆ ಹುಡುಕರೊಳ ಮಂಡಿ ಬಿಸಿ ಶುರು ಆಯ್ತು ಮರ. ನಮ್ ಸಾನು ಮಾತ್ರ ಭಾರಿ ಖುಷಿ, ದಿನ ತಿರುವು ಕರ್ಕೊ ಹತ್ರಲ್ಲ ಲಾಯ್ಕ್ ಆಯ್ತು ಅಂದಳಿ. ಮನಿ ಹುಡ್ಕಕ್ ಹೋದ್ ಹೌದ್ ಮರ, ಸಮ ಮಳಿ ನ್ಯಾರಿ ಹೊಡಿಲಕ್ಕೆ ಹೆರ್ಗೆ ಕೆಫೆದ ನಿಂತ್ಕೊಂಡಿದ್ದೆ ಮರೆ. ಎರಡು ನೂಡಲ್ಸ್ ಬೇಕನ್ನತ್ತೆ. ಇನ್ನೆಂತ ಮಾಡುದಂದ್ರೆ ಒಂದ್ ಪ್ಲೇಟ್ ನೂಡಲ್ಸ್ ತಗೊಂಡು ಒಂದ್ ಪ್ಲೇಟ್ ಹಾಕಿ ಕೊಟ್ಟೆ ಮರೆ. ನೂಡಲ್ಸ್ ತಿನ್ನು ತಂದ್ಕೊಂಡಿರ್ಯಾ, ಸಾಸ್ ಸಾಕ್ಸ್ ಬಾಟ್ಲಾಗಿರೋದೆಲ್ಲ ಒತ್ತಿ ಹಿಡ್ಸ್ಕೊಂಡ್ ನೆಕ್ಕುದು ಮಾರ್ರೆ. ಸಾಸ್ ತಿಮ್ಕೋಸ್ರೆ ಯಾರು ನೂಡಲ್ಸ್ ತಕಂತ್ರ ಎಂತ ಜನ ಕಾಣಿ. ಹೆಣ ಮಳಿ ಬಿಟ್ಟಿತಣ ಬೇಬೆ ತೀನು ಹಾಪ ಅಂದಳಿ ಹೇಳ್ರ. ಆ ಚಮಚೆ ತಿಂಬುಕ್ ಬತ್ತಿಲ್ಲ ಎಂತಿಲ್ಲ ಎಂತಲ್ಲ ಮಾಡ್ತ್ಲಪ್ಪ. ನನಗ್ ಒಟ್ಟು ತಲೆನೋವು ಶುರು ಆಯ್ತು ಮಾರ ಇವಳು ವ್ಯಾಪಾರದೊಳಗೆ. ಮಳಿ ಬಿಟ್ಟಿತ್ತು ಬೇ ಮನಿಗೆ ಹಾಪ್ ಅನ್ಕಂಡ್ರಿ ಇವಳು ಬತ್ಲಾ. ಇವಳು ಆಚೆ ಕಾಮ್ರೊಳಗೆ ಪಟ್ಟ ನಾನೇ ಮುದ್ದೆ ಮಾಡಿ ಬಾಯಿ ತುಂಬ್ಕೊಂಡೆ ಮರೆ. ಅದಕ್ಕೂ ಕೂಗತ್ಲ ಕಡಿ ಕಾಣಿ. ಮನೆಗೆ ಹಾಪ ಅಂದ್ರೆ ಇನ್ನೂ ನೆಕ್ಕುದ್ರಾಗಿದ್ಲ ಶ್ವಾಸ. ಮತ್ತೆ ಖಾರ ಆಯ್ತಂಬ್ರ ಖಾರ ಎಂತ ಮಾಡಿ ಕೇಳಿ ಇವಳಿಗೆ. ಈಗ ಬಂದದ್ ಈ ಮನೆ ಕಾಣಿ. ಈ ಬಿಲ್ಡಿಂಗ್ ಮನಿ ಎಲ್ಲ ಲೈಕ್ ಇತ್ತು ಮಾರ್ರೆ. ಇಲ್ಲ 5ನೇ ಫ್ಲೋರ್ ಮನಿ ಅಂಬ್ರ, ಲಿಫ್ಟ್ ಇಲ್ಲ ಅಂಬ್ರ, 10 ಏಳರೊಳ ಒಟ್ಟು ಸಿಕ್ಸ್ ಪ್ಯಾಕ್ ಬರುತ್ತೆ ಬೇಡ ಅಂತ ಹೇಳ್ತಿ ಕಾಣಿ. ನೆಕ್ಸ್ಟ್ ವಿಡಿಯೋ ಗಮ್ಮತ್ತಿತ್ತು ಮರೆ. ಪಟ ಪಟ ಫಾಲೋ ಮಾಡಿ ಅಕ್ಕ, ಮತ್ ಸಿಕ್ತೆ.